ಪ್ರಾಯೋಜಕರು ಕೇವ ಆಯುರ್ವೇದ.
ತಪ್ಪಿಯೂ ಈ ಹತ್ತು ಸ್ಥಳಗಳಲ್ಲಿ ಮಾತನಾಡಬೇಡಿ. ಗೌತಮ ಬುದ್ಧ ಹೇಳುತ್ತಾರೆ, ನೀವು ಮೌನ ಪಾಲಿಸಲೇಬೇಕಾದ ಹತ್ತು ಸಂದರ್ಭಗಳು. ಅಗತ್ಯಕ್ಕಿಂತ ಹೆಚ್ಚು ಮಾತನಾಡುವುದು ಅಥವಾ ಮೌನವಾಗಿರುವುದು ಎರಡೂ ಒಳ್ಳೆಯದಲ್ಲ. ಹೇಗೆ ಅಗತ್ಯಕ್ಕಿಂತ ಹೆಚ್ಚು ಮಳೆ ಅಥವಾ ಬಿಸಿಲು ಎರಡೂ ತೊಂದರೆ ನೀಡುತ್ತವೆಯೋ ಹಾಗೆಯೇ ಅನಗತ್ಯವಾಗಿ ಮಾತನಾಡುವುದರಿಂದಲೂ ಸಾಕಷ್ಟು ನಷ್ಟವಾಗುತ್ತದೆ. ಒಂದು, ಸತ್ಯಾಂಶವಿಲ್ಲದೆ ಮಾತನಾಡಬೇಡಿ. ಗುರುಗಳು ಹೇಳಿದರು, ಮೊದಲನೆಯ ಸಂದರ್ಭವೆಂದರೆ ನಿಮ್ಮ ಬಳಿ ಯಾವುದೇ ಸತ್ಯಾಂಶವಿಲ್ಲದಿದ್ದರೆ ಅಲ್ಲಿ ಮೌನವಾಗಿರುವುದೇ ಲೇಸು. ಮೌನವಾಗಿರುವುದರಿಂದ ಮೆದುಳಿನಲ್ಲಿ ಹೊಸ ಜೀವಕೋಶಗಳು ನಿರ್ಮಾಣವಾಗುತ್ತವೆ ಮತ್ತು ಇದರಿಂದ ಜ್ಞಾನ ವೃದ್ಧಿಯಾಗುತ್ತದೆ. ನಿಮಗೆ ಯಾವುದೇ ವಿಷಯದ ಬಗ್ಗೆ ಸಂಪೂರ್ಣ ಜ್ಞಾನವಿದ್ದಾಗ ಮಾತ್ರ ಮಾತನಾಡುವುದರಲ್ಲಿ ಅರ್ಥವಿದೆ. ನೀವು ಸತ್ಯಾಂಶವಿಲ್ಲದೆ ಎಲ್ಲಾದರೂ ಮಾತನಾಡಿದರೆ ಅಥವಾ ಅನಗತ್ಯವಾಗಿ ಮಾತನಾಡಿದರೆ ನಿಮ್ಮನ್ನು ಗೇಲಿ ಮಾಡಬಹುದು. ನಿಮ್ಮ ಬಳಿ ಸಾಕಷ್ಟು ಮಾಹಿತಿ ಇಲ್ಲದಿದ್ದರೆ ಅಂತಹ ಸ್ಥಳದಲ್ಲಿ ಮಾತನಾಡುವುದರಿಂದ ನಿಮ್ಮನ್ನು ಗೇಲಿ ಮಾಡುವುದಲ್ಲದೆ ಜನರು ನಿಮ್ಮ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ಏನು ಮಾತನಾಡಬೇಕು, ಏನು ಮಾತನಾಡಬಾರದು ಎಂದು ತಿಳಿಯದಿದ್ದಾಗ ಶಾಂತವಾಗಿರಿ. ಕೆಲವೊಮ್ಮೆ ಕೆಲವರು ಪ್ರತಿಯೊಂದು ಕಡೆ ತಮ್ಮ ಉಪಸ್ಥಿತಿಯನ್ನು ತೋರಿಸಲು ಪ್ರಯತ್ನಿಸುತ್ತಾರೆ. ಅವರಿಗೆ ಏನು ಮಾತನಾಡಬೇಕೆಂದು ತಿಳಿದಿರುವುದಿಲ್ಲ, ಆದರೂ ಮಾತನಾಡುತ್ತಲೇ ಇರುತ್ತಾರೆ. ನಂತರ ಅವರು ಹೋದ ಮೇಲೆ ಇತರರು ಅವರನ್ನು ಗೇಲಿ ಮಾಡುತ್ತಾರೆ. ನಿಮಗೆ ಆ ವಿಷಯದ ಬಗ್ಗೆ ಉತ್ತಮ ಜ್ಞಾನವಿಲ್ಲದಿದ್ದರೆ ಅಲ್ಲಿ ಮೌನವಾಗಿರುವುದೇ ಜಾಣತನ. ಎರಡು ಮಾತುಗಳಿಂದ ನೋವುಂಟು ಮಾಡಬೇಡಿ. ಗುರುಗಳು ಹೇಳಿದರು. ಎರಡನೆಯ ಸಂದರ್ಭವೆಂದರೆ ನಿಮ್ಮ ಮಾತುಗಳು ಯಾರಿಗಾದರೂ ಮಾನಸಿಕವಾಗಿ ನೋವುಂಟು ಮಾಡುತ್ತಿದ್ದರೆ ಅಲ್ಲಿ ಮೌನವಾಗಿರಬೇಕು. ದುರ್ಬಲ ವ್ಯಕ್ತಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿ ನೀವು ಮಹಾನ್ ಆಗಲು ಸಾಧ್ಯವಿಲ್ಲ. ನೀವು ಮಹಾನ್ ಆಗಬೇಕಾದರೆ ದುರ್ಬಲರಿಗೆ ಸಹಾಯ ಮಾಡಬೇಕು. ಕೆಲವೊಮ್ಮೆ ಕೆಲವರು ತಮಗಿಂತ ಚಿಕ್ಕವರಿಗೆ ಬೈಯುತ್ತಿರುತ್ತಾರೆ. ಎದುರಿನ ವ್ಯಕ್ತಿ ನಿಮ್ಮನ್ನು ಏನೂ ಹೇಳುವುದಿಲ್ಲ, ಆದರೆ ನೀವು ಅವರ ದೃಷ್ಟಿಯಲ್ಲಿ ಕೆಳಗೆ ಬೀಳುತ್ತಾ ಹೋಗುತ್ತೀರಿ. ನಾಳೆ ಅವರು ಕೂಡ ನಿಮಗಿಂತ ದೊಡ್ಡ ಪದವಿಗೆ ಏರಬಹುದು. ಆಗ ಇಂದು ನೀವು ಅವರೊಂದಿಗೆ ತೋರಿದ ವರ್ತನೆಯನ್ನೇ ಅವರು ನಿಮ್ಮೊಂದಿಗೆ ತೋರಬಹುದು. ನೀವು ಯಾರಿಗೂ ಅವಮಾನ ಮಾಡಿ ದೊಡ್ಡವರಾಗಲು ಸಾಧ್ಯವಿಲ್ಲ. ದೊಡ್ಡವರಾಗಬೇಕಾದರೆ ನಿಮಗಿಂತ ಚಿಕ್ಕವರನ್ನು ಗೌರವಿಸಲು ಕಲಿಯಿರಿ ಮತ್ತು ಹಿರಿಯರಿಗೂ ಗೌರವ ನೀಡಿ. ಕೆಲವರು ತಾವು ಬಿಂಕದಿಂದ ಮಾತನಾಡಿ ಎದುರಿನವರನ್ನು ಅವಮಾನಿಸಿದರೆ ತಾವು ದೊಡ್ಡವರಾಗುತ್ತೇವೆ ಎಂದುಕೊಳ್ಳುತ್ತಾರೆ. ಆದರೆ ಅದು ಅವರ ತಪ್ಪು ಕಲ್ಪನೆ. ದೊಡ್ಡವರಾಗುವ ಬದಲು ನೀವು ಅವರ ದೃಷ್ಟಿಯಲ್ಲಿ ಕೆಳಗೆ ಬೀಳುತ್ತಾ ಹೋಗುತ್ತೀರಿ. ಗುರುಗಳು ಮುಂದುವರೆದು ಹೇಳಿದರು. ಆದ್ದರಿಂದ ಶಿಷ್ಯರೇ, ನೀವು ಯಾವಾಗ ಮಾತನಾಡಿದರೂ ಆದರ ಭಾವದಿಂದ ಮಾತನಾಡಿ, ಇದರಿಂದ ನಿಮ್ಮ ಮಾತು ಜನರಿಗೆ ಇಷ್ಟವಾಗುತ್ತದೆ. ಮಾತನಾಡುವಾಗ ಸಹೋದರ ಸಹೋದರಿ, ತಾಯಿ ತಂದೆ, ಮಿತ್ರ ಇತ್ಯಾದಿ ಸಂಬೋಧನಾ ಪದಗಳನ್ನು ಬಳಸಿ. ಇದರಿಂದ ನಿಮ್ಮ ಪ್ರತಿಷ್ಠೆ ಹೆಚ್ಚುವುದಲ್ಲದೆ ಜನರ ದೃಷ್ಟಿಯಲ್ಲಿ ನೀವು ತಿಳುವಳಿಕೆಯುಳ್ಳ ವ್ಯಕ್ತಿಯಾಗುತ್ತೀರಿ. ಮೂರು, ಕೋಪ ಅಥವಾ ದ್ವೇಷ ಮಾಡುವ ಜನರ ಬಳಿ. ಗುರುಗಳು ಹೇಳಿದರು, ಮೂರನೆಯ ಸಂದರ್ಭ, ನಿಮ್ಮ ಆಪ್ತರು ಅಥವಾ ಸಂಬಂಧಿಕರು ನಿಮ್ಮ ಮೇಲೆ ಕೋಪಗೊಂಡಾಗ, ನಿಮ್ಮನ್ನು ಅವಮಾನಿಸುತ್ತಿರುವಾಗ ನೀವು ಆ ಸಮಯದಲ್ಲಿ ಮೌನವಾಗಿರಬೇಕು. ಇದರಿಂದ ಎದುರಿನವರ ಅಹಂಕಾರದ ಬುರುಗೇ ಸಂಪೂರ್ಣವಾಗಿ ಒಡೆದು ಹೋಗುತ್ತದೆ. ನೀವು ಸರಿಯಿದ್ದರೆ ಕ್ಷಮೆ ಕೇಳಲೇಬೇಡಿ ಮತ್ತು ಮೌನವಾಗಿದ್ದುಕೊಂಡು ಸರಿಯಾದ ಸಮಯಕ್ಕಾಗಿ ಕಾಯಿರಿ. ಅವರಿಗೆ ತಮ್ಮ ತಪ್ಪಿನ ಅರಿವಾದಾಗ ಅವರೇ ನಿಮ್ಮ ಬಳಿ ಕ್ಷಮೆ ಕೇಳುತ್ತಾರೆ. ನಿಮ್ಮ ಆಪ್ತರು ನಿಮ್ಮ ಮೇಲೆ ಕೋಪಗೊಂಡಾಗ ನೀವು ಶಾಂತವಾಗಿದ್ದರೆ ಅದು ಗೌರವ ಕೊಡುವ ಲಕ್ಷಣ. ಇದರಿಂದ ಯಾರೂ ಚಿಕ್ಕವರಾಗುವುದಿಲ್ಲ, ಯಾರೂ ದೊಡ್ಡವರಾಗುವುದಿಲ್ಲ. ನಿಮಗೆ ಕೋಪ ಬಂದರೆ ಯಾರಿಗೂ ಅಗೌರವ ತೋರದೆ ಅಲ್ಲಿಂದ ಹೊರಟು ಹೋಗಿ ಅಥವಾ ಮೌನವಾಗಿರಿ. ಕೋಪದಿಂದ ಸಂಬಂಧಗಳು ಹಾಳಾಗುತ್ತವೆ. ಕೋಪದಿಂದ ಯಾವಾಗಲೂ ಕೋಪ ಮಾಡಿಕೊಂಡ ವ್ಯಕ್ತಿಗೆಯೇ ಕೆಡುಕಾಗುತ್ತದೆ. ಗುರುಗಳು ಮುಂದುವರೆದು, ಒಮ್ಮೆ ಒಂದು ಹಾವು ಕಾಡಿನಿಂದ ಓಡಿ ಬಂದು ರಾಜನ ಮನೆಯನ್ನು ಸೇರಿತು. ಜನರು ಅದನ್ನು ಕೆಣಕಿದಾಗ ಅದಕ್ಕೆ ಬಹಳ ಕೋಪ ಬಂತು. ಮನೆಯಲ್ಲಿದ್ದ ಕತ್ತಿಯನ್ನು ಸುತ್ತಿಕೊಂಡು ಬಿಗಿಯಲಾರಂಭಿಸಿತು ಮತ್ತು ನಿಧಾನವಾಗಿ ಅದರ ಇಡೀ ದೇಹವೇ ತುಂಡಾಗಿ ಹೋಯಿತು. ಹಾಗೆಯೇ ನಮ್ಮ ಕೋಪವೂ ನಮ್ಮ ದೇಹವನ್ನು ಕತ್ತಿಯಂತೆ ಕತ್ತರಿಸುತ್ತಿರುತ್ತದೆ. ಕೋಪವನ್ನು ಧ್ಯಾನದಿಂದ ಕಡಿಮೆ ಮಾಡಬಹುದು. ನೀವು ಪ್ರತಿದಿನ ಧ್ಯಾನ ಮುದ್ರೆಯಲ್ಲಿ ಕುಳಿತರೆ ನಿಮ್ಮ ಕೋಪವು ನಿಮ್ಮ ನಿಯಂತ್ರಣದಲ್ಲಿರುತ್ತದೆ. ಇದರಿಂದ ನಿಮ್ಮ ದೇಹದಲ್ಲಿ ಕೋಪವನ್ನು ಹೆಚ್ಚಿಸುವ ಹಾರ್ಮೋನುಗಳು ನಿಮ್ಮ ನಿಯಂತ್ರಣದಲ್ಲಿರುತ್ತವೆ. ಆದರೆ ಇನ್ನೊಂದು ದಾರಿಯೆಂದರೆ, ನಿಮಗೆ ಕೋಪ ಬಂದಾಗ ನನ್ನ ಕೋಪ ನ್ಯಾಯಯುತವೇ, ನಾನು ಇಲ್ಲಿ ಮಾತನಾಡಬೇಕೇ ಎಂದು ಸ್ವತಃ ವಿಶ್ಲೇಷಿಸಿಕೊಳ್ಳಿ. ಆಗ ನಿಮಗೆ ಕೋಪ ಮಾಡಬೇಕೇ ಬೇಡವೇ ಎಂದು ತಿಳಿಯುತ್ತದೆ. ಆದರೂ ಕೋಪ ಬಂದರೆ ಅಲ್ಲಿಂದ ದೂರ ಹೋಗಲು ಪ್ರಯತ್ನಿಸಿ. ಸಮಯ ಕಳೆದಂತೆ ನಿಮ್ಮ ಮನಸ್ಸು ಶಾಂತವಾಗುತ್ತದೆ. ನಾಲ್ಕು, ನಿಮಗೆ ಸಂಬಂಧವಿಲ್ಲದ ವಿಷಯ. ಗುರುಗಳು ಹೇಳಿದರು, ನಾಲ್ಕನೆಯ ಸಂದರ್ಭ, ಯಾವುದೇ ವಿಷಯಕ್ಕೆ ನಿಮಗೆ ಸಂಬಂಧವಿಲ್ಲದಿದ್ದರೆ ಅಲ್ಲಿ ನೀವು ಮೌನವಾಗಿರಬೇಕು. ಕಾರಣವಿಲ್ಲದೆ ಬೇರೆಯವರ ವಿಷಯದಲ್ಲಿ ಮಾತನಾಡಿದರೆ ಅದು ನಿಮಗೆ ಅನಿಷ್ಟಕಾರಿಯಾಗುತ್ತದೆ. ಇದರಲ್ಲಿ ಕೇವಲ ನಿಮ್ಮದೇ ನಷ್ಟ. ಇಬ್ಬರ ನಡುವಿನ ಜಗಳದಲ್ಲಿ ಸುಮ್ಮನೆ ತಲೆ ಹಾಕಬೇಡಿ. ಎದುರಿನವರು ತಮ್ಮ ಜಗಳವನ್ನು ಬಗೆಹರಿಸಲು ನಿಮ್ಮನ್ನು ಕರೆದರೆ ಮಾತ್ರ ಅಲ್ಲಿಗೆ ಹೋಗಿ. ಯಾರೊಬ್ಬರ ವೈಯಕ್ತಿಕ ಜೀವನದಲ್ಲಿ ಮಧ್ಯಪ್ರವೇಶಿಸಬಾರದು, ಅವರು ನಿಮ್ಮನ್ನು ಕರೆಯದ ಹೊರತು. ಕೆಲವರು ಅನಗತ್ಯವಾಗಿ ಬೇರೆಯವರ ವಿವಾದದಲ್ಲಿ ಧುಮುಕುತ್ತಾರೆ. ಇದರಿಂದ ಅವರ ಮರ್ಯಾದೆಯ ಮೇಲೆ ಜನರು ಬೆರಳು ತೋರಿಸಲು ಪ್ರಾರಂಭಿಸುತ್ತಾರೆ. ಐದು, ಮಿತ್ರನಿಗೆ ಹಾನಿಯಾಗುವ ಮಾತುಗಳು. ಗುರುಗಳು ಹೇಳಿದರು, ಐದನೆಯ ಸಂದರ್ಭ, ನಿಮ್ಮ ಮಾತುಗಳು ಎದುರಿನವರ ಕುಟುಂಬ ಅಥವಾ ಮಿತ್ರರ ಪ್ರತಿಷ್ಠೆಗೆ ಕೆಟ್ಟದಾಗಿ ಬಿಂಬಿಸುತ್ತಿದ್ದರೆ ನೀವು ಮೌನವಾಗಿರಬೇಕು. ಯಾರದ್ದೋ ಕುಟುಂಬ ಅಥವಾ ಮಿತ್ರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದರಿಂದ ನೀವೇ ಕೆಟ್ಟವರಾಗುತ್ತೀರಿ. ಸುಲಭವಾಗಿ ಬಗೆಹರಿಸಬಹುದಾದ ವಿಷಯವನ್ನು ನಿಮ್ಮ ಮಾತುಗಳಿಂದ ದೊಡ್ಡದು ಮಾಡಬೇಡಿ. ಕೂಗಾಡದೆ ಮಾತನಾಡಲು ಪ್ರಯತ್ನಿಸುತ್ತಿರಿ. ನೀವು ಕೂಗಾಡದೆ ಮಾತನಾಡಲು ಸಾಧ್ಯವಾಗದಿದ್ದರೆ ಮೌನವಾಗಿರುವುದೇ ಲೇಸು. ಯಾರ ಮೇಲಾದರೂ ಕೂಗಾಡುವುದರಿಂದ ನಿಮ್ಮ ಸ್ವಭಾವದ ಬಗ್ಗೆ ತಿಳಿಯುತ್ತದೆ. ಹೆಚ್ಚು ಮಾತನಾಡುವುದರಿಂದ ವಿಷಯಗಳು ಯಾವಾಗಲೂ ಹಾಳಾಗುತ್ತವೆ. ಕೆಲವೊಮ್ಮೆ ಹೆಚ್ಚು ಜೋರಾಗಿ ಮಾತನಾಡುವುದರಿಂದ ಸಂಬಂಧಗಳು ಮುರಿದು ಹೋಗುತ್ತವೆ.
ಆದ್ದರಿಂದ ನಿಮ್ಮ ಧ್ವನಿಯಲ್ಲಿ ಮಾಧುರ್ಯವಿರಲಿ. ಹಾಸ್ಯವನ್ನು ಕೂಡ ಪದಗಳ ಮಿತಿಯಲ್ಲಿಡಿ. ಯಾರಿಗಾದರೂ ಮಾತುಗಳಿಂದ ನೋವಾದರೆ ಅಲ್ಲಿ ಮೌನವಾಗಿರಿ. ಆರು ಯಾರಾದರೂ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿರುವಾಗ ಗುರುಗಳು ಹೇಳಿದರು. ಆರನೆಯ ಸಂದರ್ಭ, ಯಾರಾದರೂ ನಿಮ್ಮ ಮುಂದೆ ಮೂರನೇ ವ್ಯಕ್ತಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದರೆ ಆಗ ನೀವು ಮೌನವಾಗಿದ್ದುಕೊಂಡು ಕೇವಲ ಕೇಳಿಸಿಕೊಳ್ಳಬೇಕು. ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬಾರದು. ಏಕೆಂದರೆ ಇಂದು ನಿಮ್ಮ ಮುಂದೆ ಮೂರನೇ ವ್ಯಕ್ತಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿರುವವರು ನಾಳೆ ಬೇರೆಯವರ ಮುಂದೆ ನಿಮ್ಮ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಬಹುದು. ನೀತಿಶಾಸ್ತ್ರದ ಪ್ರಕಾರ ಯಾರು ತಮ್ಮ ಬಾಯಿಯನ್ನು ಮುಚ್ಚಿಟ್ಟುಕೊಂಡು ಬುದ್ಧಿವಂತಿಕೆಯಿಂದ ಕೆಲಸ ಮಾಡುತ್ತಾರೋ ಅವರೇ ಜಾಣರು. ಅನಗತ್ಯವಾಗಿ ಮಾತನಾಡುವುದು, ಯಾರದ್ದೋ ಮಧ್ಯೆ ಮಾತನಾಡುವುದು ತಪ್ಪು. ಏಳು ನಿಮ್ಮ ಭಾವನೆಗಳನ್ನು ಯಾರೂ ಅರ್ಥಮಾಡಿಕೊಳ್ಳದಿದ್ದಾಗ ಗುರುಗಳು ಹೇಳಿದರು. ಏಳನೆಯ ಸಂದರ್ಭ, ಯಾರಾದರೂ ನಿಮ್ಮ ಭಾವನೆ, ದುಃಖ ಅಥವಾ ಸಮಸ್ಯೆಯನ್ನು ಪದಗಳಲ್ಲಿ ಅರ್ಥಮಾಡಿಕೊಳ್ಳುತ್ತಿಲ್ಲ ಎಂದು ನಿಮಗೆ ಅನಿಸಿದರೆ, ಅಥವಾ ಅವರು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಿಲ್ಲ ಅಥವಾ ನಿಮ್ಮ ಮಾತನ್ನು ಗಮನವಿಟ್ಟು ಕೇಳುತ್ತಿಲ್ಲ ಎಂದು ನಿಮಗೆ ಅನಿಸಿದರೆ ಅಂತಹ ವ್ಯಕ್ತಿಯ ಮುಂದೆ ಮೌನವಾಗಿರಿ. ಏಕೆಂದರೆ ಅಂತಹ ಜನರಿಗೆ ನಿಮ್ಮ ಭಾವನೆ ಅಥವಾ ದುಃಖದ ಬಗ್ಗೆ ಯಾವುದೇ ಕಾಳಜಿ ಇರುವುದಿಲ್ಲ. ಅಂತಹವರಿಗೆ ನಿಮ್ಮ ರಹಸ್ಯವನ್ನು ಹೇಳಿ ನೀವು ನಂತರ ಪಶ್ಚಾತ್ತಾಪ ಪಡುತ್ತೀರಿ. ಆದ್ದರಿಂದ ಪ್ರತಿಯೊಬ್ಬರಿಗೂ ನಿಮ್ಮ ಮನಸ್ಸಿನ ಮಾತನ್ನು ಹೇಳಬಾರದು. ಎದುರಿನವರು ನಿಮ್ಮ ಮಾತನ್ನು, ನಿಮ್ಮ ಭಾವನೆಗಳನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳುತ್ತಿದ್ದಾರೆ ಎಂದು ನಿಮಗೆ ಅನಿಸಿದಾಗ ಮಾತ್ರ ಮಾತನಾಡಿ. ಎಂಟು ಯಾರಾದರೂ ತಮ್ಮ ದುಃಖವನ್ನು ವ್ಯಕ್ತಪಡಿಸಿದಾಗ ಗುರುಗಳು ಹೇಳಿದರು. ಎಂಟನೆಯ ಸಂದರ್ಭ, ಯಾರಾದರೂ ತಮ್ಮ ದುಃಖ ಅಥವಾ ಸಮಸ್ಯೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದರೆ ಅವರು ನಿಮ್ಮನ್ನು ತಮ್ಮವರೆಂದು ಭಾವಿಸಿದ್ದಾರೆ ಎಂದರ್ಥ. ಅಂತಹ ಸಂದರ್ಭದಲ್ಲಿ ತಕ್ಷಣವೇ ಅವರಿಗೆ ಪರಿಹಾರವನ್ನು ಹೇಳುವ ಬದಲು ಮೌನವಾಗಿ ಅವರ ದುಃಖ ಅಥವಾ ಸಮಸ್ಯೆಯನ್ನು ಕೇಳಿಸಿಕೊಳ್ಳಿ. ಅವರ ದುಃಖ ಅಥವಾ ಸಮಸ್ಯೆಯನ್ನು ಬೇರೆಯವರಿಗೆ ಹೇಳಬೇಡಿ. ಅವರು ತಮ್ಮ ಸಮಸ್ಯೆಗೆ ನೀವು ಪರಿಹಾರ ನೀಡುತ್ತೀರೆಂದು ಹೇಳುತ್ತಿಲ್ಲ, ಬದಲಾಗಿ ಎದುರಿನವರು ತಮ್ಮ ಮಾತನ್ನು ಅರ್ಥಮಾಡಿಕೊಳ್ಳುತ್ತಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಕೆಲವೊಮ್ಮೆ ಹೇಳಿಕೊಳ್ಳುವುದರಿಂದ ದುಃಖ ಕಡಿಮೆಯಾಗುತ್ತದೆ. ದುಃಖವನ್ನು ಹಂಚಿಕೊಳ್ಳುವುದರಿಂದ ಅದು ಕಡಿಮೆಯಾಗುತ್ತದೆ. ಆದ್ದರಿಂದ ಯಾರಾದರೂ ತಮ್ಮ ದುಃಖವನ್ನು ನಿಮ್ಮೊಂದಿಗೆ ವ್ಯಕ್ತಪಡಿಸಿದಾಗ ನೀವು ಮೌನವಾಗಿ ಅವರ ಮಾತನ್ನು ಬಹಳ ಗಮನವಿಟ್ಟು ಕೇಳಿ. ಇದರಿಂದ ಅವರ ದುಃಖ ಕಡಿಮೆಯಾಗುತ್ತದೆ, ಅವರ ಮನಸ್ಸಿನ ಹೊರೆ ಹಗುರವಾಗುತ್ತದೆ. ಒಂಬತ್ತು ದುಷ್ಟ ಸ್ವಭಾವದ ಜನರ ನಡುವೆ ಗುರುಗಳು ಹೇಳಿದರು. ಒಂಬತ್ತನೆಯ ಸಂದರ್ಭ, ಎಲ್ಲಾದರೂ ದುಷ್ಟ ಸ್ವಭಾವದ ಜನರು ವಾಸಿಸುತ್ತಿದ್ದು ಬೈದಾಡಿಕೊಳ್ಳುತ್ತಿದ್ದರೆ ನೀವು ಅಲ್ಲಿಗೆ ಹೋಗಬೇಡಿ. ಅಂತಹ ಸ್ಥಳಗಳಿಂದ ಮೌನವಾಗಿ ಹೊರಟು ಹೋಗಿ, ಅಂದರೆ ನಿಮ್ಮ ಪ್ರತಿಕ್ರಿಯೆಯನ್ನು ನೀಡದೆ ಅಲ್ಲಿಂದ ಹೊರಡಿ. ಏಕೆಂದರೆ ಯಾರ ನಾಲಿಗೆ ಕೆಟ್ಟದಾಗಿರುತ್ತದೆಯೋ ಅಂತಹ ದುಷ್ಟ ಸ್ವಭಾವದ ಜನರಿಗೆ ನೀವು ಆ ಸಮಯದಲ್ಲಿ ಬುದ್ಧಿ ಹೇಳಲು ಸಾಧ್ಯವಿಲ್ಲ. ಅವರ ಮನಸ್ಸು ಸಂಪೂರ್ಣವಾಗಿ ಶಾಂತವಾದಾಗ ಮಾತ್ರ ಅವರು ನಿಮ್ಮ ಮಾತನ್ನು ಕೇಳುತ್ತಾರೆ. ಹತ್ತು ನಿಮ್ಮ ಯಶಸ್ಸಿನ ರಹಸ್ಯ. ಗುರುಗಳು ಹೇಳಿದರು. ಹತ್ತನೆಯ ಸಂದರ್ಭ, ನಿಮ್ಮ ಯಶಸ್ಸಿನ ರಹಸ್ಯವನ್ನು ಎಲ್ಲರಿಗೂ ಹೇಳಬೇಡಿ. ಕೆಲವೊಮ್ಮೆ ಬೇಗನೆ ಯಶಸ್ಸನ್ನು ಗಳಿಸಿದ ಜನರು ಎಲ್ಲೆಡೆ ತಮ್ಮ ಯಶಸ್ಸಿನ ಡಂಗುರ ಸಾರಲು ಪ್ರಾರಂಭಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಅನೇಕರು ನಿಮ್ಮ ಯಶಸ್ಸಿನಿಂದ ಸಂತೋಷಪಡುವುದಿಲ್ಲ.
ನೀವು ಬಲವಂತವಾಗಿ ನಿಮ್ಮ ಯಶಸ್ಸಿನ ಬಗ್ಗೆ ಡಂಗುರ ಸಾರಿದರೆ ಜನರ ನಕಾರಾತ್ಮಕ ಶಕ್ತಿ ನಿಮ್ಮ ಮೇಲೆ ಪರಿಣಾಮ ಬೀರಬಹುದು. ನೀವು ಯಶಸ್ವಿಯಾದಾಗ ಎಲ್ಲರಿಗೂ ತಾನಾಗಿಯೇ ತಿಳಿಯುತ್ತದೆ. ಡಂಗುರ ಸಾರುವುದರಿಂದ ನಷ್ಟ ನಿಮ್ಗೆ. ಇಷ್ಟು ಹೇಳಿ ಗುರುಗಳು, ಶಿಷ್ಯರೇ, ಇಂದಿಗೆ ಇಷ್ಟೇ ಸಾಕು. ನೀವೆಲ್ಲರೂ ನನ್ನ ಈ ಹತ್ತು ಮಾತುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನೀವು ಬಹಳಷ್ಟು ಸಮಸ್ಯೆಗಳಿಂದ ದೂರವಿರುತ್ತೀರಿ. ಇಲ್ಲಿಂದ ಹೋದ ನಂತರ ನನ್ನ ಈ ಮಾತುಗಳು ನಿಮ್ಮ ಜೀವನಕ್ಕೆ ವರದಾನಕ್ಕಿಂತ ಕಡಿಮೆಯಾಗುವುದಿಲ್ಲ ಎಂದರು. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.